One Kannada news Davanagere ಜಿಲ್ಲೆಯಲ್ಲಿ ನಾವೇ number one. Hot news break ಮಾಡೋದ್ರಲ್ಲಿ ನಾವೇ ನಂಬರ್ ಒನ್. ದಮನಿತರ ದನಿಯಾಗಿ ಸುದ್ದಿ ಬಿತ್ತರಿಸೋದ್ರಲ್ಲೂ ನಾವೇ ನಂಬರ್ ಒನ್. ಭ್ರಷ್ಟ ವ್ಯವಸ್ಥೆಯ ನಿದ್ರೆ ಕೆಡಿಸೋದ್ರಲ್ಲೂ ನಾವೇ ನಂಬರ್ ಒನ್. ಸ್ಥಳೀಯ ಕೇಬಲ್ ವಾಹಿನಿಯಾಗಿ ಸದ್ದು ಮಾಡೋದ್ರಲ್ಲೂ ನಾವೇ ನಂಬರ್ ಒನ್. ನಮ್ಮದು ವಸ್ತುನಿಷ್ಠ ವರದಿಗಾರಿಕೆ, ವಾಸ್ತವದ ಪ್ರತಿರೂಪ. ನಮಗಿಲ್ಲ ಯಾವುದೇ ಪ್ರೊಪಗಾಂಡ, ಸುದ್ದಿಯೊಂದೇ ನಮ್ಮ ಅಜೆಂಡಾ.
One Kannada news.
ಇದು ನಿಮ್ಮ ವಾಹಿನಿ,
ದಮನಿತರ ಧ್ವನಿ.
ನಾವೇ ನಂಬರ್ ಒನ್.